ಸರ್, ಈ ದಿನ ರಾಜ್ಯಪಾಲರಿಗೆ ಏನು ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀರಿ. ಇದೇ ಕುಮಾರಸ್ವಾಮಿ ಅವರು 550 ಎಕರೆ ಜಮೀನು ಭೂಗಳತನ ಮಾಡಿದ್ದಾರೆ. ಅವ್ರಿಗೆ ಯಾಕೆ ಅನುಮತಿ ಕೊಟ್ಟಿಲ್ಲ? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಜನಾರ್ದನ್ ರೆಡ್ಡಿ ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ನಿರಾಣಿ ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ಶಶಿಕಲಾ ಜೊಲ್ಲೆ ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ನೀವು ಅವ್ರಿಗೆ ರಾಜ್ಯಪಾಲರೇ ದಯವಿಟ್ಟು ಬೇಗನೆ ಅವ್ರಿಗೆ ಬಂಧಿಸ್ಬೇಕು ಅಂತ ನಾನು ಮನವಿ ಮಾಡ್ತೀನಿ ಸರ್. ಸರ್, ಅವರು ಕೊಡದೇ ಇದ್ರು ಕೋರ್ಟ್ ಇದೆ, ಕೋರ್ಟ್ ಕೊಟ್ಟಿದೆ ಆಗ್ಲೇ, ಅವ್ರನ್ನ ಬಂಧಿಸ್ಬೇಕು ಅಂತ ಕೋರ್ಟ್ ಕೊಟ್ಟಿದೆ. ಆದ್ರೆ ರಾಜ್ಯಪಾಲರು ಅದನ್ನ ಅವರ ಡಸ್ಟ್ಬಿನ್ ಅಲ್ಲಿ ಹಾಕೊಂಡು ಕೂತಿದ್ದಾರೆ. ದಯವಿಟ್ಟು ರಾಜ್ಯಪಾಲರೇ, ನೀವು ಮಾಡಕ್ಕೆ ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ನೀವು ಯಾವ ಊರಿಗೆ ಹೋಗಿ ಇದ್ದೀರಿ ಆ ಊರಿಗೆ ಹೋಗೋದು ಉತ್ತಮ ನೀವು ಅಂತ. ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಇದ್ರೆ JDS BJP ಅವ್ರ ಆಟ ನಡೆಯೋದಿಲ್ಲ. ಅದರಿಂದ ಅವರೊಬ್ಬರನ್ನ ಏನಾರು ಸಿದ್ದರಾಮಯ್ಯನವರೊಬ್ಬರನ್ನ ಕಾಂಗ್ರೆಸ್ ಮುಖ್ಯಮಂತ್ರಿಯಿಂದ ಇಳಿಸ್ಬಿಟ್ರೆ ನಾವೇನೋ ಮಾಡ್ಬೋದು ಅಂತ ಅವರು ತಿಳ್ಕೊಂಡಿದ್ದಾರೆ. ಅದು ಭ್ರಮೆ. BJP JDS ಅವರು ಭ್ರಮೆ. ಅದು ಉಗ್ರವಾದ ಪ್ರತಿಭಟನೆ ಈಗ 27ನೇ ತಾರೀಕು ಅಹಿಂದ ರಾಜಭವನ ಚಲೋ ಅಂತಿದೆ. ಅದರಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ. ಅದನ್ನ ರಾಜ್ಯಪಾಲರು ಕೊಟ್ಟೇ ಕೊಡಬೇಕು, ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ಹೇಳಂಗಿಲ್ಲ, ಕೊಡ್ಲೇಬೇಕು. ಕೊಡೋ ತನಕ ಹೋರಾಟನ ಮುಂದುವರಿಸ್ತೀವಿ ಸರ್.